ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadena ಸೋಮವಾರದ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಸಡನ್ನಾಗಿ ವೇದ ಮನೆಗೆ ಬರ್ತಾನೆ. ಆವಾಗ ವೇದ ವಿಕ್ರಮ್ ಹತ್ರ, ಏನು ವಿಕ್ರಮ್ ಎಂಥ ವಿಷಯ ಸಡನ್ನಾಗಿ ಬಂದಿಯಲ್ಲ ಅಂತ ಹೇಳಿದಾಗ ವಿಕ್ರಮ್ ಸುಮ್ಮನೆ ಆಗ್ತಾನೆ. ನಂತರ ಐಶು ಅಲ್ಲಿ ನಿಂತ್ಕೊಂಡಿರೋದನ್ನು ನೋಡಿ, ನೀನೇ ಅಲ್ವಾ ಬಡ್ಡಿ ಅಂತ ಹೇಳಿದಾಗ ಐಶು ಹೇಳ್ತಾಳೆ, ಅಯ್ಯೋ ನಾನಲ್ಲಪ್ಪ, ನಾನು ದೇವಕಿಯವ್ರ ಮಗಳು ಐಶ್ವರ್ಯ ಅಂತ ಹೇಳಿದಾಗ, ಎಲ್ಲ ಒಂದೇ ಹೋಗಿ ಅಮ್ಮನ ಕರ್ಕೊಂಡು ಬಾ ಅಂತ ವಿಕ್ರಮ್ ಹೇಳಿದಾಗ ಐಶು ಗಾಬರಿಯಿಂದ ಓಡಿ ಹೋಗಿ, ಅಮ್ಮ ಅವ್ನು ಬಂದಿದ್ದಾನೆ ಅವ್ನು ಬಂದಿದ್ದಾನೆ ಅಂತ ಹೇಳಿ ಗಾಬರಿಯಿಂದ ಹೇಳ್ತಾಳೆ. ಆವಾಗ ದೇವಕಿ ಹೇಳ್ತಾಳೆ, ಅವನು ಅಂದರೆ ಯಾರೇ, ನಮ್ಮನೆಗೆ ಯಾರು ಬಂದರೆ ನೀನೇಕೆ ಅಷ್ಟೊಂದು ಭಯ ಪಡ್ತಾ ಇರೋದು ಅಂತ ಹೇಳಿದಾಗ ಐಶು ಹೇಳ್ತಾಳೆ, ಅಮ್ಮ ಅದು ಅವನು ರೌಡಿ ವಿಕ್ರಮ್ ಅಂತ ಹೇಳಿದಾಗ, ಅಯ್ಯೋ ಆ ವಿಕ್ರಮ್ ಬಂದರೆ ನಿನಗೇನೆ, ನೀನ್ಯಾಕೆ ಎಷ್ಟೊಂದು ಗಾಬರಿ ಪಡ್ತಾ ಇರೋದು, ನಾವೆಲ್ಲ ಯಾರಿಗಾದರೂ ಹೆದರ್ಕೊಳ್ಬೇಕಾ, ನಾನಂದರೆ ಯಾರು ಈ ಬಡ್ಡಿ ದೇವಕಿ ಅಂತ ಹೇಳ್ತಿರ್ಬೇಕಾದ್ರೆ, ಏನಂದೆ ಐಶು ಆ ವಿಕ್ರಮ ಅಂತ ಹೇಳಿ ರಾಗ ಹೇಳ್ತಾ, ಹ್ಞೂ ಅಮ್ಮ ವಿಕ್ರಮ್ ಬಂದಿದ್ದಾನೆ ಅಂತ ಹೇಳಿ ಐಶು ಹೇಳ್ತಾಳೆ. ಅವನೇಕೆ ಬಂದೇ ಇಲ್ಲ ಇಲ್ಲಿಗೆ, ನಾನೇನೂ ಮಾಡಲಿಲ್ವಲ್ಲ, ಮತ್ತೇಕೆ ಅವನು ಬಂದ? ಮೋಸ್ಟ್ಲಿ ಆ ವೇದನಿಗೆ ಇನ್ನೂ 48 ಗಂಟೆ ಒಳಗಡೆ ನೀನು ಅಷ್ಟು ಹಣನ ನನಗೆ ವಾಪಸ್ ಕೊಡಬೇಕು ಅಂತ ಆರ್ಡರ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ಅವಳಿಗೆ ಕೊಡಲಿಕ್ಕಾಗಿಲ್ವಲ್ಲ, ಅದಕ್ಕೆ ಆ ರೌಡಿಗಳನ್ನು ಕರೆಸಿ ನನಗೆ ಹೆದರಿಸ್ಬೇಕು ಹೊಡಿಬೇಕು ಅಂತ ಹೇಳಿ ಕರೆಸಿರ್ಬೋದು. ನಾನು ಹೆದರ್ಕೊಳ್ತೀನಾ? ನಾನು ಈ ಬಡ್ಡಿ ದೇವಕಿ, ಬಡ್ಡಿ ದೇವಕಿ ಯಾರಿಗೂ ಹೆದರುವುದಿಲ್ಲ. ನೋಡು ಐಶು, ಇವತ್ತು ನಿನ್ನ ಅಮ್ಮ ಏನು ಅಂತ ಹೇಳಿ ನೋಡುವಂತೆ ಬಾ ಅಂತ ಹೇಳಿ ಫಸ್ಟ್ ಹೆದರ್ಕೊಂಡ್ರು ಸಹಿತ ಆಮೇಲೆ ಉಡಾಫೆಯಿಂದ ಏನೂ ಇಲ್ಲ, ಭಯನೇ ಇಲ್ಲ ಅನ್ನೋ ರೀತಿ ಹೋಗಿ ವೇದನೆಗೆ ಬೈತಾಳೆ. ಏ ಕರ್ಮದವಳೆ, ನಿನಗೆ 48 ಗಂಟೆ ಒಳಗಡೆ ಹಣ ತಂದಿಡಬೇಕು ಅಂತ ಹೇಳಿದ್ದೆ ತಾನೇ, ಎಲ್ಲಿದೆ ಹಣ, ಕೊಡು ಬೇಗ ಕೊಡು ಬೇಗ ಅಂತ ಹೇಳಿ ದೇವಕಿ ಕೂಗ್ತಿರ್ಬೇಕಾದ್ರೆ ವಿಕ್ರಮ್ ಜೋರಾಗಿ ಏಯ್ ಅಂತ ಹೇಳಿ ಕೂಗಿದಾಗ ದೇವಕಿ ಭಯದಿಂದ, ಅಣ್ಣ ಅಣ್ಣ ನೀವ್ಯಾಕೆ ಬಂತು, ನೀವು ಯಾವಾಗ ಬಂದ್ರಿ, ನನಗೆ ಗೊತ್ತೇ ಇರಲಿಲ್ಲ ನೀವು ಬಂದಿದ್ದು, ನನಗೆ ಮೊದಲೇ ಭಯದಲ್ಲಿದ್ದೀನಿ ಅಣ್ಣ, ನೀವು ಬಂದು ನನಗೆ ಸೌಂಡ್ ಅಂತ ಹೇಳಿದರೆ ಆಗೋದಿಲ್ಲ ಅಣ್ಣ, ನೀವು ಈ ರೀತಿಯಾಗಿ ಕೂಗಿದರೆ ನನ್ನ ಮೈಯೆಲ್ಲ ನಡುಗಿ ಹೋಗುತ್ತೆ, ಮೈಯೆಲ್ಲ ಒಂದು ರೀತಿ ಭಯ ಸ್ಟಾರ್ಟ್ ಆಗುತ್ತೆ ಅಣ್ಣ, ದಯವಿಟ್ಟು ಅಣ್ಣ ಕೂಗಬೇಡಿ ಅಣ್ಣ, ಏನು ವಿಷಯ ಅಂತ ದೇವಕಿ ನಾಟಕ ಮಾಡ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಏನು ವಿಷಯ ಅಂತ ಹೇಳ್ತೀನಿ, ಆದರೆ ಅಲ್ಲಿ ತನಕ ಹೀಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕಮಕ್ ಚಿಮಕ್ ಅಂತ ಹೇಳದೆ ನಿಂತ್ಕೊಳ್ಬೇಕು ಅಂತ ಹೇಳಿ ವೇದ ಪಪ್ಪನ ಹತ್ರ ಹೇಳ್ತಾರೆ. ದಸರಾ ಟೈಮಲ್ಲಿ ನಿಮಗೊಂದು ಲಕ್ಷಾನುಗಟ್ಟಲೆ ವ್ಯಾಪಾರದ್ದು ಆರ್ಡರ್ ಬಂದಿತ್ತಲ್ಲ, ಆಮೇಲೆ ಅವರು ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡಿ ನಿಮಗೆ ಏನೇನೆಲ್ಲ ಹೆಲ್ತ್ ಇಶ್ಯೂಸ್ ಐತಲ್ಲ, ಅವ್ರು ಯಾರು ಅಂತ ಗೊತ್ತಾಯ್ತಾ ಅಂತ ವಿಕ್ರಮ್ ಕೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಇಲ್ಲ ವಿಕ್ರಮ್ ಅದು ಯಾರು ಅಂತ ಗೊತ್ತಾಗಿಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಆದರೆ ಅವರು ಅವನ ಹಿಂದೆ ಯಾರೋ ಇರೋದಂತೂ ಪಕ್ಕ, ಯಾರೋ ಅವನ ಹಿಂದೆ ಇದ್ಕೊಂಡು ಬಕ್ರ ಮಾಡ್ತಿರೋದಕ್ಕೆ ಅವನು ನಮ್ಮನ್ನು ಬಕ್ರ ಮಾಡಿದ್ದು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಿಮಗೆ ಆರ್ಡರ್ ಕೊಟ್ಟು ಬಕ್ರ ಮಾಡಿದ್ದು ಬೇರೆ ಯಾರೂ ಇಲ್ಲ, ಈ ನಿಮ್ಮ ಬಡ್ಡಿನೇ ಅಂತ ಹೇಳಿದಾಗ ದೇವಕಿಗೆ ಮೊದಲೇ ಅವನ ಪ್ರಶ್ನೆ ಕೇಳಿದಾಗಲೇ ಗಾಬರಿ ಆಗಿರುತ್ತೆ. ವಿಕ್ರಮ್ ಈ ರೀತಿ ಇವರೇ ಅಂತ ಹೇಳಿದಾಗ ದೇವಕಿಗೆ ತುಂಬಾ ಭಯಗೊಂಡು ಐಶು ಹಿಂದೆ ನಿಂತ್ಕೊಳ್ತಾಳೆ. ಆವಾಗ ವೇದಗೆ ವೇದ ಪಪ್ಪ ತಮ್ಮಂಗೆ ಎಲ್ರಿಗೂ ಕೂಡ ತುಂಬಾ ಆಶ್ಚರ್ಯ ಆಗುತ್ತೆ. ಏನು ವೇದ ಪಪ್ಪ ಹೇಳ್ತಾರೆ, ಏನು ದೇವಕಿನ ಆ ರೀತಿ ಮಾಡಿದ್ದು, ದೇವಕಿ ನೀನು ಈ ರೀತಿ ಎಲ್ಲ ಮಾಡ್ತೀಯ, ನಿನಗೆ ನಮ್ಮ ಮೇಲೆ ಅಷ್ಟೊಂದು ದ್ವೇಷ ಇದೆಯಾ, ಅಂಥ ತಪ್ಪು ನಾವೇನು ಮಾಡಿದ್ವಿ ದೇವಕಿ? ಆ ಆರ್ಡರಿಂದಲೇ ನಾನು ಟೆನ್ಷನ್ ಮಾಡಿಕೊಂಡು ಅಷ್ಟೆಲ್ಲ ಓಡಾಡಿ ನನಗೆ ಹೆಲ್ತ್ ಅಪ್ಸೆಟ್ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು, ಅಷ್ಟೆಲ್ಲ ಮತ್ತೆ ಖರ್ಚಾಯಿತು. ಆ ಖರ್ಚಿಗೂ ಮತ್ತಿಷ್ಟು ಬಡ್ಡಿ ಸೇರಿಸಿ ಈ ಮನೇನ ಬರ್ಕೊಂಡು ಎಷ್ಟೆಲ್ಲ ಆಟ ಆಟ ಆಡಿದೆ ದೇವಕಿ. ಅವ್ರು ಆವಾಗಲೂ ನಿನಗೆ ಸತ್ಯ ಹೇಳಬೇಕು ಅಂತ ಅನಿಸ್ಲೇ ಇಲ್ವಾ? ಇಷ್ಟೊಂದು ಕ್ರೂರಿನ ನೀನು ಅಂತ ಹೇಳಿದಾಗ ದೇವಕಿ ಸುಮ್ಮನೆ ಆಗ್ತಾಳೆ. ಅದು ಅಣ್ಣ, ಅದು ಅಣ್ಣ ಅಂತೇಳಿ ವಿಕ್ರಮ್ ಕಡೆ ಹೇಳ್ತಾ ಇರ್ತಾಳೆ. ಈ ಕಡೆ ವೇದಗೆ ವಿಶ್ವ ಕಾಲ್ ಮಾಡಿದಾಗ ವೇದ ಕಾಲ್ ಪಿಕ್ ಮಾಡಿ ನಂತರ ವಿಕ್ರಮ್ ಅಂತ ಹೇಳಿ ವಿಶ್ವನ ಕಾಲನ್ನು ಮತ್ತೆ ಕಟ್ ಮಾಡ್ತಾಳೆ. ಇದನ್ನೇ ಕೇಳಿ ವಿಶ್ವನಿಗೆ, ಅಂದರೆ ಆ ವಿಕ್ರಮ್ ಮತ್ತೆ ವೇದನ ಮನೆಗೆ ಬಂದಿದ್ದಾನ, ಅವನೇಕೆ ಅಲ್ಲಿಗೆ ಬಂದ, ಮತ್ತೆ ಏನೋ ಕಿರಿಕ್ ಮಾಡಲಿಕ್ಕೆ ಬಂದಿರಬೇಕು, ಈ ಸಲ ಮಾತ್ರ ಅವನನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ನಾನು ಯಾರು ಅಂತ ಹೇಳಿ ಅವನಿಗೆ ತೋರಿಸ್ತೀನಿ, ಈ ಸಲ ಮಾತ್ರ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಜೈಲು ಒಳಗಡೆ ಹಾಕಿ ಹಾಕಿಸ್ತೀನಿ ಅಂತ ಹೇಳಿ ಕೋಪದಿಂದ ಇರ್ತಾನೆ. ನಂತರ ವೇದ ವಿಕ್ರಮ್ ಮಾತಾಡ್ತಿರುವಾಗಲೂ ಸಹಿತ ವೇದನಿಗೆ ವಿಶ್ವ ತುಂಬ ಸಲ ಕಾಲ್ ಮಾಡ್ತಾನೆ. ಆವಾಗ ವೇದ ಪಿಕ್ ಮಾಡದೇ ಇರುವುದನ್ನು ನೋಡಿ ವಿಕ್ರಮ್ಗೆ ವಿಶ್ವಗೆ ಇನ್ನೂ ಕೂಡ ಕೋಪ ಜಾಸ್ತಿನೇ ಆಗುತ್ತೆ. ಏನಾದರೂ ಸರಿ ಅಲ್ಲಿಗೆ ಹೋಗಿ ನಾನು ಏನಾಯಿತು ಅಂತ ಹೇಳಿ ನೋಡ್ಕೊಂಡು ಬರಲೇಬೇಕು, ಅವ್ನು ಯಾಕೆ ಅಲ್ಲಿಗೆ ಬಂದಿದ್ದ, ಒಂದು ವೇಳೆ ಏನಾದರೂ ಕಿರಿಕ್ ಮಾಡಲಿಕ್ಕ ಅಥವಾ ಬೇರೆ ಏನಾದಕ್ಕಾದ್ರೂ ಬಂದಿದ್ನ ಅಂತ ನಾನು ನೋಡ್ಕೊಂಡು ಬರಲೇಬೇಕು ಅಂತ ಹೇಳಿ ವಿಶ್ವ ಹೊರಡ್ತಾನೆ. ಈ ಕಡೆ ವಿಕ್ರಮ್ ದೇವಕಿಗೆ ಹೇಳ್ತಾರೆ, ಇಲ್ಲಿ ನೋಡು, ನೀನು ಎಷ್ಟು ಹಣ ಇವರಿಗೆ ಮೋಸ ಮಾಡಿದ್ಯಾ, ಹಾಗೆ ಇವರಿಗೆ ಎಷ್ಟು ಹಣ ಹಾಸ್ಪಿಟಲ್ಗೆ ಕೊಟ್ಟಿದ್ಯಾ, ಅದೆಲ್ಲ ನೀನು ಮಾಡಿದ ತಪ್ಪಿಗಾಗಿ. ಹಾಗಾಗಿ ಇವ್ರ ಹತ್ರ ನೀನು ಯಾವುದೇ ಹಣ ಕೇಳಲಿಕ್ಕೆ ಹೋಗಬಾರ್ದು. ಏನು 48 ಗಂಟೆ ಟೈಮ್ ಕೊಟ್ಟಿದ್ಯಲ್ಲ, ಆ ಟೈಮನ್ನು ನೀನು ವಾಪಸ್ ತಗೊಳ್ಬೇಕು, ಇವರು ನಿನಗೆ ಯಾವ ಹಣನೂ ಕೊಡಲಿಕ್ಕೆ ಇಲ್ಲ ಅಂತ ಹೇಳಿ ವಿಕ್ರಮ್ ಆರ್ಡರ್ ಮಾಡ್ತಾನೆ. ನಂತರ ವೇದ ವಿಕ್ರಮ್ ಕೈಗೆ ತಗೋ ನಿನ್ನ ಶರ್ಟ್ ತೊಳೆದು ಐರನ್ ಮಾಡಿ ಇಟ್ಟಿದ್ದೀನಿ ಅಂತ ಹೇಳಿ ಕೊಡ್ತಾಳೆ. ವಿಕ್ರಮ್ ಹೊರಗಡೆ ಬರುವಾಗ ವೇದ ವಿಕ್ರಮ್ನ ಹತ್ರ ಜೇಬ್ ಹುಷಾರು, ಜೇಬ್ ಹುಷಾರು ಅಂತ ಹೇಳಿ ಹೇಳ್ತಾಳೆ. ಆವಾಗ ವಿಕ್ರಮ್ ಆಯ್ತು ಸರಿ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಮತ್ತೆ ಹೇಳ್ತಾಳೆ, ವಿಕ್ರಮ್ ಜೇಬ್ ಹುಷಾರು ಅಂತ ಹೇಳಿದಾಗ, ಅಲ್ಲ ನಾನು ಆವಾಗಿಂದ ಕೇಳ್ತಾ ಇದ್ದೀನಿ, ಪದೇ ಪದೇ ಜೇಬ್ ಹುಷಾರು ಜೇಬ್ ಹುಷಾರು ಅಂತ ಹೇಳ್ತಿದ್ಯಲ್ಲ, ಅಂತ ವಿಶೇಷವಾದ್ದು ಎಂತ ಇದೆ ಅಂತ ಹೇಳಿ ನೋಡೇ ಬಿಡುವ ಅಂತ ಹೇಳಿ ವಿಕ್ರಮ್ ಜೇಬಿನೊಳಗಡೆ ಕೈ ಹಾಕಿದಾಗ ವಿಕ್ರಮ್ ಕೈಗೆ ಲೆಟ್ರ್ ಸಿಗುತ್ತೆ. ಆವಾಗ ವಿಕ್ರಮ್ ಹೇಳ್ತಾನೆ, ಏನು ಲೆಟ್ರಾ, ಏನು ಲೆಟ್ರ್ ಇದು ನೋಡುವ ಅಂತ ಹೇಳಿ ಬಿಡ್ಸೋಕೆ ಹೋದಾಗ ವೇದ ಹೇಳ್ತಾಳೆ, ಎಂತ ಮರಿಯ ನಿನಗೆ ಹೇಳ್ದೆ ನಾನು ಲೆಟ್ರನ್ನ ಶರ್ಟ್ ಜೇಬ್ ಒಳಗಡೆ ಹಾಕಿ ಕೊಟ್ಟಿದ್ದೀನಿ ಅಂತ ಹೇಳಿದರೆ ನೀನು ಇಲ್ಲಿ ಓದಬಾರ್ದು, ಮನೆಯಲ್ಲಿ ಸಪ್ರೇಟಾಗಿ ಓದಬೇಕು ಅಂತ ಅರ್ಥ ತಾನೇ, ಹಾಗಾಗಿ ನೀನಿಲ್ಲಿ ಆ ಲೆಟ್ರನ್ನ ಓದಬಾರ್ದು, ಮನೆಗೆ ಹೋಗಿ ಸಪ್ರೇಟಾಗಿ ಓದು ಆಯ್ತಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ವಿಕ್ರಮ್ಗೆ ಖುಷಿಯಾಗಿ ಮುಗುಳ್ನಗ್ತಾ ಹೇಳ್ತಾನೆ, ಆಯ್ತು ಸರಿ ಮರೈತಿ ಅಂತ ಇದೆ ಅಂತ ನೋಡುವ ಆಯ್ತಾ, ಮನೆಗೆ ಹೋಗಿ ಓದ್ತೀನಿ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೊರಡ್ತಾನೆ.